ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಪ್ರತಿ ಬಾರಿಯಂತೆ ನಾಗೇಂದ್ರಾಚಾರ್ಯರು ಮತ್ತೆ ಆರ್ಭಟವನ್ನು ಮಾಡ್ತಾ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಹೊರಟಿದ್ದಾರೆ. ಈ ರುಜುತ್ವವನ್ನು ಸಮರ್ಥನೆ ಮಾಡುವವರ ದೊಡ್ಡ ವೀಕ್ನೆಸ್ ಏನು ಗೊತ್ತಾ? ಅವರು ಸ್ವಾಪ್ನ ವೃಂದಾವನಾಖ್ಯಾನವನ್ನು ಓದೋದು ಬಿಟ್ಟರೆ ಬೇರೆ ಏನೂ ಓದಿರೋದಿಲ್ಲ ಪ್ರಾಯ. ವಾದಿರಾಜಗುರು ಸಾರ್ವಭೌಮರ ಗ್ರಂಥಗಳನ್ನಂತೂ ಪ್ರಾಯ ಮುಟ್ಟಿರೋದೇ ಇಲ್ಲ. ಹೀಗಾಗಿ ಪಾಪ ವಾದಿರಾಜಗುರು ಸಾರ್ವಭೌಮರ ಒಂದೊಂದು ಮಾತುಗಳನ್ನು ಹೇಳಿದಾಗಲೂ ಕೂಡ ಸ್ವಯಂ ವಾದಿರಾಜರೇ ಅವರಿಗೆ ಶತ್ರುಗಳು ಅನ್ನುವಂತೆ ಮಾತುಗಳನ್ನು ಆಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಎಂತಹ ದುರಂತ ನೋಡಿ. ನಾರಾಯಣಾಚಾರ್ಯರ ಮಾತನ್ನು ನಾವು ಅನುವಾದ ಮಾಡಿದೆ, ಸುರೋತ್ತಮ ತೀರ್ಥರ ಮಾತನ್ನು ಅನುವಾದ ಮಾಡಿದೆ, ಅದನ್ನೇ ಇಟ್ಕೊಂಡು ಮಧುಭಾವಿಯವರಿಗೆ ದುರಾಗ್ರಹ ಇದೆ ಅಂತ ಹೇಳ್ತಾರೆ, ದುರ್ವಾದಿಗಳು ಅಂತ ಹೇಳ್ತಾರೆ. ಅಲ್ಲಿ ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತನ್ನುವಲ್ಲಿ ಆ ವ್ಯಾಖ್ಯಾನ ಮಾಡಿದವರು ಯಾರು? ನಾರಾಯಣಾಚಾರ್ಯರು. ಅಬೋಧಾದಿ ಜನಿತವಾದಂತಹ ಆ ಏನು ದೋಷಗಳಿದೆ ಅವೆಲ್ಲ ಪರಿಹಾರ ಮಾಡಲಿ ಅಂತ ಹೇಳಿದ್ದು ಅವರು. ಖೇದವನ್ನು ಪರಿಹಾರ ಮಾಡಲಿ ಅಂತ ಹೇಳಿದ್ದು ನಾರಾಯಣಾಚಾರ್ಯರು. ಹಾಗಿದ್ದರೆ ನಾಗೇಂದ್ರಾಚಾರ್ಯರ ದೃಷ್ಟಿಯಲ್ಲಿ ದುರ್ವಾದಿಗಳು ಯಾರಾಗ್ತಾರೆ, ದುರಾಗ್ರಹಿಗಳು ಯಾರಾಗ್ತಾರೆ? ಸಜ್ಜನ ಸಮುದಾಯ ಇದನ್ನು ವಿಚಾರ ಮಾಡಬೇಕು. ಈ ವ್ಯಕ್ತಿಗೆ ಏನಾಗಿದೆ ಅಂತಂದರೆ, ಒಂದು ಸಲ ಹೇಳ್ತಾರೆ ವಾದಿರಾಜರು ಎಲ್ಲೂ ಕೂಡ ರುಜುತ್ವವನ್ನು ಹೇಳೇ ಇಲ್ಲ, ಆಖ್ಯಾನದಿಂದ ಸಿದ್ಧ ಆಗ್ತದೆ, ಬ್ರಹ್ಮಾಂಡ ಪುರಾಣದಿಂದ ಸಿದ್ಧ ಆಗ್ತದೆ ಅಂತ ಹೇಳಿ ಚೀರಿ ಚೀರಿ ಹೇಳ್ತಾರೆ. ಮತ್ತೊಂದು ಸಲ ಏ ವಾದಿರಾಜಗುರು ಸಾರ್ವಭೌಮರೇ ಹೇಳಿಕೊಂಡಿದ್ದಾರೆ ತಮ್ಮನ್ನು ತಾವು ರುಜುಗಳು ಅಂತ ಹೇಳ್ತಾರೆ. ಇವ್ರು ಏನು ಮಾತನಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಪಾಪ ಒಬ್ಬ ವ್ಯಕ್ತಿಗೆ ಹುಚ್ಚು ಹಿಡಿದಾಗ ತಾನು ಹೇಳಿದ್ದನ್ನು ಜನ ಒಪ್ಪೋದಿಲ್ಲ ಅಂತಾದಾಗ ಒಪ್ಪಿಸೋದಕ್ಕೆ ಈ ಎಲ್ಲ ಆರ್ಭಟಗಳನ್ನು ಮಾಡ್ತದೆ. ಮನೆಯಲ್ಲಿ ಸಣ್ಣ ಮಗು ತನ್ನ ಮಾತನ್ನು ಕೇಳಲಿಲ್ಲ ಅಂದರೆ ಜೋರಾಗಿ ಚೀರಿ ಅಳೋದಕ್ಕೆ ಪ್ರಾರಂಭ ಮಾಡ್ತದೆ. ಆ ಅವಸ್ಥೆ ಇವ್ರದ್ದಾಗಿದೆ ಪಾಪ. ಇವರು ವಾದಿರಾಜಗುರು ಸಾರ್ವಭೌಮರ ತೀರ್ಥ ಪ್ರಬಂಧವನ್ನು ಬಿಟ್ಟಾಯಿತು, ಉತ್ತರ ಕೊಡ್ಲಿಕ್ಕಾಗಲಿಲ್ಲ. ನಾರಾಯಣಾಚಾರ್ಯರು ಹೇಳಿದ ಮಾತಿಗೂ ಉತ್ತರ ಕೊಡ್ಲಿಕ್ಕಾಗಲಿಲ್ಲ. ಈಗ ತೀರ್ಥ ಪ್ರಬಂಧವನ್ನು ಇಟ್ಕೊಂಡು ಸರಸಭಾರತಿ ವಿಲಾಸವನ್ನು ಇಟ್ಕೊಂಡು ಹೊರಟಿದ್ದಾರೆ. ಸರಸಭಾರತಿ ವಿಲಾಸದಲ್ಲಿ ಹೇಳಿದ ಮಾತುಗಳಿಂದ ತೀರ್ಥ ಪ್ರಬಂಧದಲ್ಲಿ ಹೇಳಿದಂತಹ ಮಾತುಗಳಿಗೆ ಅರ್ಥವನ್ನು ಮಾಡಿಕೊಳ್ಳಬೇಕು ಅಂತ ಹೇಳ್ತಾ, ಇಲ್ಲಿಯೂ ಕೂಡ ವ್ಯಾಖ್ಯಾನವನ್ನು ತಿರುಚಿ ಮಾಡುವುದು ಅದಕ್ಕೆ ಅವರು ಸಿದ್ಧಹಸ್ತ, ಮೊದಲಿನಿಂದ ಮಾಡ್ತಾ ಇದ್ದದ್ದೇ ಅದನ್ನೇ ಅವರು. ಅವರು ಇಲ್ಲಿಯೂ ಕೂಡ ವ್ಯಾಖ್ಯಾನವನ್ನು ಮತ್ತೆ ಯಥಾಪ್ರಕಾರವಾಗಿ ತಿರುಚಿ ಹೇಳೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಒಂದು ನಿಶ್ಚಿತ, ಯಾವ ವ್ಯಕ್ತಿಗೆ ಗುರುಗಳ ಅನುಗ್ರಹ ಇರೋದಿಲ್ಲ ಆ ವ್ಯಕ್ತಿ ಎಷ್ಟು ತಿರುಚಿದರೂ ಕೂಡ ತಾನು ಹೇಳುವ ಮಾತನ್ನು ಸಜ್ಜನರ ಮನಸ್ಸಿನಲ್ಲಿ ಇಡುವುದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ ಅಂತನ್ನುವ ಅರ್ಧವಾಕ್ಯವನ್ನು ಓದಿದರು. ಯತ್ನದಿಂದ ಅಸಾಧ್ಯವಾದದ್ದು ಅನಾಯಾಸವಾಗಿ ನಾನು ಮಾಡಿದೆ ಅಂತ. ಆದದ್ದು ಹೇಗೆ ಅಂತ ಕೇಳಿದರೆ ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾರೆ, ಅತಃಕರ್ತುಂ ಅಕರ್ತುಂ ಚ ಸಮರ್ಥೋ ಭೂನ್ ಮಮ ಪ್ರಭೋ ಮಮ ಪ್ರಭು. ನನ್ನ ಸ್ವಾಮಿಯಾದಂತಹ ಪರಮಾತ್ಮ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ, ಇದನ್ನು ವಾದಿರಾಜ ಗುರು ಸಾರ್ವಭೌಮರಿಗೆ ತೋರಿಸಿಕೊಡಬೇಕಾಗಿದೆ. ಆ ಪರಮಾತ್ಮನ ಅನುಗ್ರಹದಿಂದ ಈ ಗ್ರಂಥವನ್ನು ನಾನು ಬರೆದು ಮುಗಿಸಿದ್ದೇನೆ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ. ಆ ದೇವರ ಅನುಗ್ರಹ ಇದೆ ಅಂತ ಮಾತನ್ನು ಬಿಟ್ಟುಬಿಟ್ರು. ಯಾಕೆ? ಅವರಿಗೆ ಹೇಳಬೇಕಾದದ್ದೇನಿದೆ, ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನೋಲ್ಲಿ ಆಯಾಸವನ್ನು ಹೇಳಿದ್ದಾರೆ. ಅಯತ್ನೇನ ಇವ ಯತ್ಕೃತಂ ಅಂತ ಹೇಳಿ ಇಲ್ಲಿ ಯತ್ನ ಇಲ್ಲದೇನೆ, ಅಯತ್ನ ಅಂತನ್ನುವ ಶಬ್ದಕ್ಕೆ ಪಾಪ ಅವ್ರಿಗೆ ಗೊತ್ತಿಲ್ಲ, ಶಾಸ್ತ್ರವನ್ನು ಪರಿಪೂರ್ಣವಾಗಿ ಓದಿಲ್ಲಲ್ಲ. ಅನೂದರ ಕನ್ಯಾ ಅನ್ನೋದಕ್ಕೆ ಅರ್ಥ ಏನು? ಹೊಟ್ಟೆ ಇಲ್ಲದೆ ಇರುವಂತಹ ಕನ್ಯೆ ಅಂತ ಅರ್ಥವಾ ಅದಕ್ಕೆ? ಅಲ್ಲ, ಹೊಟ್ಟೆ ಎಷ್ಟಿರಬೇಕು ಅಷ್ಟೇ ಇದೆ ಅಂತ ಅರ್ಥ. ಹಾಗೆ ಅಯತ್ನೇನೈವ ಯತ್ಕೃತಂ ಅನ್ನೋದಕ್ಕೆ ಅರ್ಥ ಏನು? ಒಬ್ಬ ವ್ಯಕ್ತಿ ಮಹಾಜ್ಞಾನಿಗಳು ಎಷ್ಟು ಯತ್ನವನ್ನು ಮಾಡಬೇಕೋ ಅಷ್ಟು ಯತ್ನವನ್ನು ಮಾಡಿದ್ದಾರೆ ಅಂತ ಈ ಅರ್ಥ ಎಲ್ಲರಿಗೂ ತೋರುವಂಥದ್ದು. ನಾನು ಹೇಳುವ ಕಾರಣ ಇಲ್ಲ, ಆದರೆ ಮಹಾಯತ್ನ ಮಾಡುವ ಕಾರಣ ಇಲ್ಲ. ವಾದಿರಾಜಗುರು ಸಾರ್ವಭೌಮರು ಮಹಾಜ್ಞಾನಿಗಳು. ಅಂಥ ಜ್ಞಾನಿಗಳಿಗೆ ಈ ಗ್ರಂಥವನ್ನು ರಚನೆ ಮಾಡ್ತಾ ಇರಬೇಕಾದ್ರೆ ಬಹಳ ಯತ್ನ ಮಾಡುವ ಕಾರಣ ಇಲ್ಲ ಅಂತ ಅರ್ಥ. ಇದರ ಜೊತೆಗೆ ಅಹರ್ನಿಶಂ ಹಯಗ್ರೀವ ಸೇವಿ ಅಂತನ್ನುವುದನ್ನು ಇಟ್ಕೊಂಡು ಅಹರ್ನಿಶಂ ಅನ್ನುವುದಕ್ಕೆ ವಾಕ್ಯಾರ್ಥವನ್ನು ಮಾಡೋದಕ್ಕೆ ಹೊರಟಿದ್ದಾರೆ ನಾಗೇಂದ್ರಾಚಾರ್ಯರೇ. ಒಂದು ಸಲ ವಾದಿರಾಜಗುರು ಸಾರ್ವಭೌಮರ ಗ್ರಂಥಗಳೆಷ್ಟಿದೆ ಅದನ್ನು ಓದಿ ತೆಗೆದು ಬಿಡಿ. ತಾತ್ಪರ್ಯ ನಿರ್ಣಯ ವ್ಯಾಖ್ಯಾನ ಇದೆ, ಅದನ್ನು ಓದಿ ತೆಗೀರಿ ಒಂದು ಸಲ. ಅಂದರೆ ಏನು ಹೇಳಬೇಕು ಏನು ಹೇಳಬಾರ್ದು ಅಂತನ್ನೋದು ಸ್ವಲ್ಪ ಆದರೂ ಗೊತ್ತಿರ್ತದೆ ನಿಮಗೆ. ವಾದಿರಾಜರ ರುಜುತ್ವವನ್ನು ಹೇಳುವಂತಹ ನಿಮಗೆ ನಾವು ವಿರೋಧಿಗಳಲ್ಲ, ನಾರಾಯಣಾಚಾರ್ಯರೇ ವಿರೋಧಿಗಳು, ಸುರೋತ್ತಮ ತೀರ್ಥರು ವಿರೋಧಿಗಳು, ಸ್ವಯಂ ವಾದಿರಾಜ ಗುರು ಸಾರ್ವಭೌಮರೇ ನಿಮಗೆ ವಿರೋಧಿಗಳು. ಅದನ್ನ ಇಟ್ಕೊಂಡು ಅವ್ರಿಗೆ ಹೇಳಿಕ್ ಬರೋದಿಲ್ಲಲ್ಲ, ಅವ್ರು ನಿಮಗೆ ವಿರೋಧಿಗಳು ಅಂತ ಹೇಳಿದರೆ ಜನ ಉಗುಳ್ತಾರೆ. ಹೀಗಾಗಿ ನಮ್ಮನ್ನ ವಿರೋಧಿಗಳು, ದುರಾಗ್ರಹಿಗಳು ಅಂತ ಹೇಳಿ ದುರ್ವಾದಿಗಳು ಅನ್ನುವ ಶಬ್ದಗಳನ್ನು ಆಡ್ತಿರಲ್ಲ, ನಾನು ಆಡಿದ ಎಲ್ಲ ಮಾತುಗಳು ಕೂಡ ನಾರಾಯಣಾಚಾರ್ಯರು ಹೇಳಿದ್ದು, ಸುರೋತ್ತಮ ತೀರ್ಥರು ಹೇಳಿದ್ದು. ಅನುವಾದ ಮಾಡುವವರಿಗೆ ಆಕ್ಷೇಪ ಮಾಡ್ಲಿಕ್ಕೆ ಬರೋದಿಲ್ಲ, ಅನುವಾದ ಮಾಡುವವರಿಗೆ ದೋಷಗಳನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಇಷ್ಟೂ ಜ್ಞಾನ ಇಲ್ಲ ನಿಮಗೆ, ಏನು ವಾಕ್ಯಾರ್ಥವನ್ನು ಮಾಡ್ತೀರೋ ಅರ್ಥ ಆಗ್ತಾ ಇಲ್ಲ. ಇರಲಿ, ನಿಮಗೆ ಇನ್ನೊಂದು ಮಾತನ್ನು ಹೇಳ್ತೇನೆ, ಇವೆಲ್ಲ ಬಿಟ್ಬಿಡಿ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹನ್ನೆರಡನೇ ಅಧ್ಯಾಯ ಶ್ಲೋಕ ಯಾವುದಿದೆ, ಎಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ ಅಂತ ಅನ್ನೋದು ನೀವು ಹುಡುಕಿ ಸ್ವಲ್ಪ ವಾದಿರಾಜರ ಟಿಪ್ಪಣಿಗಳನ್ನು ಓದೋದನ್ನು ರೂಢಿ ಮಾಡಿಕೊಳ್ಳಿ. ಇಲ್ಲಿ ನೋಡಿ, ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾರೆ, ಹನ್ನೆರಡನೇ ಅಧ್ಯಾಯ ಶ್ಲೋಕವನ್ನ ನೀವು ಹುಡುಕಿಕೊಳ್ಳಿ. ಅಲ್ಲಿ ಹೇಳ್ತಾರೆ, ಅಸ್ಮಾಭಿರಪಿ ಶ್ರೀ ಹಯಗ್ರೀವಸ್ಯ ಶ್ರೀ ವೇದವ್ಯಾಸಸ್ಯ ಶ್ರೀ ಮಧ್ವಮುನೇಶ್ಚ ಕೃಪಯಾ ಮಂದಾನಾಂ ಬೋಧಾಯ ಯಥಾಮತಿ ಸಂಭಾವಿತ ಪ್ರಮೇಯ ಚರ್ಚಾ ಕೃತಾ. ಹಯಗ್ರೀವ ದೇವರ, ವೇದವ್ಯಾಸ ದೇವರ, ಮಧ್ವಮುನಿಗಳ ಕೃಪೆಯಿಂದ ನಾನು ಈ ಚರ್ಚೆಯನ್ನು ಮಾಡಿದ್ದೇನೆ. ಅದರ ಮುಂದೆ ಹೇಳ್ತಾರೆ, ಅಸ್ಮದೀಯ ಮನೋದೋಷಾತ್, ಗಮನ ಕೊಟ್ಟು ಕೇಳಿ, ಅಸ್ಮದೀಯ ಮನೋದೋಷಾತ್ ಕ್ವಚಿತ್ ಕಿಂಚಿನ್ ನ್ಯೂನತ್ವೇ ಅಧಿಕತ್ವೇ ವಾ ಸವಾಗ್ವಿಸರ್ಗೋ ಜನತಾಘ ವಿಪ್ಲವೋ ಯಸ್ಮಿನ್ ಪ್ರತಿ ಶ್ಲೋಕಮಬಧ್ಯವತ್ಯಪೀತಿ ಭಾಗವತೋಕ್ತೇಃ ಅನುವ್ಯಾಖ್ಯಾನೆ ಆಚಾರ್ಯೋಕ್ತ ಮತತತ್ವ ವಿರೋಧಾಭಾವಾಚ್ಚ ಗಂಗಾಂ ಪ್ರತಿ ಗಚ್ಚತಃ ಮಧ್ಯೆ ಮಧ್ಯೆ ಪಾದಸ್ಖಲನಮಿವ ಲಘೀಯಾಂಸಂ ಅಪರಾಧಂ ಸಂತಹ ಕ್ಷಂತುಂ ಅರ್ಹಂತಿ. ಎರಡಿದೆ, ಅಪರಾಧಗಳನ್ನು ಸಜ್ಜನರು ಕ್ಷಮೆ ಮಾಡಲಿ. ನನ್ನ ಮನೋದೋಷಗಳಿಂದ ಇಲ್ಲಿ ಹೇಳೋದರಲ್ಲಿ ಕಡಿಮೆ ಆಗಿತ್ತು ಹೆಚ್ಚಾಗಿತ್ತು ಅಂತಾದರೆ ಅದನ್ನೆಲ್ಲ ಕ್ಷಮೆ ಮಾಡಲಿ ಅಂತ ಹೇಳ್ತಾರೆ. ಇದು ಯಾವುದು ಕಾವ್ಯಗ್ರಂಥ ಅಲ್ಲ, ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯಕ್ಕೆ ಬರೆದಂತಹ ಟಿಪ್ಪಣಿ ಗ್ರಂಥ. ಮಂಗಲಾಚರಣದಲ್ಲಿ ಹೇಳಿದ್ದಲ್ಲ, ಕೊನೆಗೆ ಹೇಳಿದ್ದಲ್ಲ, ಮಧ್ಯಭಾಗದಲ್ಲಿ ಬಂದಿದೆ. ವಾದಿರಾಜ ಗುರು ಸಾರ್ವಭೌಮರು ಮನೋದೋಷವನ್ನು ಹೇಳಿಕೊಳ್ತಾ ಇದ್ದಾರೆ, ಸಜ್ಜನರೆಲ್ಲ ಕ್ಷಮೆ ಮಾಡಬೇಕು ಅಪರಾಧವನ್ನ ಅಂತ ಕೇಳಿಕೊಳ್ತಾ ಇದ್ದಾರೆ. ಈ ಎಲ್ಲ ಗ್ರಂಥಗಳನ್ನು ಓದಿಕೊಂಡು ಚರ್ಚೆಗೆ ಬನ್ನಿ, ಒಂದೇ ಸಲ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತೇನೆ. ಕೇವಲ ವಿಡಂಬನೆ ವಿಡಂಬನೆ ಅಂತ ಹೇಳ್ತಾ ಹೋದರೆ ವಾದಿರಾಜರ ಗ್ರಂಥಗಳ ಗೌರವವನ್ನು ಕಡಿಮೆ ಮಾಡ್ತಾ ಇದ್ದೀರಿ ಅಂತ ಅನ್ನುವ ಎಚ್ಚರವೂ ನಿಮಗೆ ಇಲ್ಲ. ಯಾವ ಮಾತುಗಳನ್ನು ಹೇಳಿದರೂ ಅದು ವಿಡಂಬನೆಗಾಗಿ ಹೇಳಿದ್ದಾರೆ, ವಿಡಂಬನೆಗಾಗಿ ಹೇಳಿದ್ದಾರೆ ಅಂತ. ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತನ್ನುವ ಪರಿಜ್ಞಾನವೂ ಕೂಡ ನಿಮಗೆ ಇಲ್ಲಲ್ಲ. ಅದು ಗುರು ಅನುಗ್ರಹ ಇಲ್ಲದೆ ಇದ್ದವರಿಗೆ ಸಿಗೋದಿಲ್ಲ.
ನಾವು ವಾದಿರಾಜ ಗುರು ಸಾರ್ವಭೌಮರಲ್ಲಿ ದೋಷಗಳನ್ನು ಹೇಳ್ತಾ ಇಲ್ಲ. ರುಜುತ್ವಕ್ಕೆ ಬಾಧಕವಾದ ಧರ್ಮಗಳನ್ನು ವಾದಿರಾಜ ಗುರು ಸಾರ್ವಭೌಮರು ಎತ್ತಿ ತೋರಿಸಿದ್ದಾರೆ ಅಂತ ಮಾತ್ರ ನಾವು ತೋರಿಸಿಕೊಡ್ತಾ ಇದ್ದೇವೆ. ವಾದಿರಾಜ ಗುರು ಸಾರ್ವಭೌಮರ ಶ್ಲೋಕವನ್ನು ಹೇಳದೆ ನಾವು ಊಟಕ್ಕೂ ಕೊಡೋದಿಲ್ಲ, ಒಂದು ತುತ್ತು ಅನ್ನವನ್ನು ತಿನ್ನೋದಿಲ್ಲ. ಆದರೆ ವಾದಿರಾಜ ಗುರು ಸಾರ್ವಭೌಮರನ್ನ ವಾಯುದೇವರ ಜೊತೆಗೆ ಕೂಡಿಸೋದಕ್ಕೆ ಹೊರಟಿದ್ದಿರಲ್ಲ, ಅಮಂಗಲವಾದ ಮಾತುಗಳನ್ನು ನಾವು ಹೇಳೋದಲ್ಲ, ಅಮಂಗಲವಾದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಅಂತನೂ ಎಚ್ಚರವೂ ನಿಮಗೆ ಇಲ್ಲ. ಎಲ್ಲಿ ವಾದಿರಾಜ ಗುರು ಸಾರ್ವಭೌಮರು, ಎಲ್ಲಿ ವಾಯುದೇವರು, ಒಬ್ರಿಗೊಬ್ರು ಸಂಬಂಧ ಇದೆಯಾ? ವಾಯುದೇವರ ಜೊತೆಗೆ ವಾದಿರಾಜ ಗುರು ಸಾರ್ವಭೌಮರನ್ನು ಒಯ್ದು ಕೂಡಿಸ್ತಾ ಇದ್ದೀರಲ್ಲ, ಸಮಾನ ಪೂಜೆಯನ್ನು ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ವಾದಿರಾಜ ಗುರು ಸಾರ್ವಭೌಮರೇ ಈ ಎಲ್ಲ ಮಾತುಗಳಿಂದ ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ಮಹಾ ಅಪರೋಕ್ಷ ಜ್ಞಾನಿಗಳು. ಅಪರೋಕ್ಷ ಜ್ಞಾನಿಗಳಾದ ಕಾರಣವೇ ನಿಮ್ಮಂತಹ ಅಯೋಗ್ಯರು ಮುಂದೆ ಬಂದ ಈ ತರಹದ ವ್ಯಾಖ್ಯಾನವನ್ನು ಮಾಡ್ತೀರಿ ಅಂತನ್ನೋದಕ್ಕಾಗಿಯೇ ರುಜುತ್ವಕ್ಕೆ ಬಾಧಕವಾಗುವಂತಹ ಧರ್ಮಗಳನ್ನು ಸಂಗ್ರಹ ಮಾಡಿ ಅಲ್ಲಲ್ಲೇ ಅಲ್ಲಲ್ಲಿ ಪ್ರತಿ ಗ್ರಂಥಗಳಲ್ಲೂ ವಾದಿರಾಜ ಗುರು ಸಾರ್ವಭೌಮರು ತಿಳಿಸಿಕೊಡ್ತಾರೆ. ಅದು ಅವರ ಅಪರೋಕ್ಷ ಜ್ಞಾನಿಗಳು ಅಂತನ್ನುವುದಕ್ಕೆ ನಿದರ್ಶನ. ಆದರೆ ಅವರು ರುಜುಗಳಾಗೋದಿಲ್ಲ ಅಂತನ್ನುವುದನ್ನು ಸ್ವಯಂ ವಾದಿರಾಜ ಗುರು ಸಾರ್ವಭೌಮರೇ ಹೇಳಿಕೊಂಡಿದ್ದಾರೆ. ಸುರೋತ್ತಮ ತೀರ್ಥರು ಹೇಳಿದ್ದಾರೆ, ನಾರಾಯಣಾಚಾರ್ಯ ಹೇಳಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರನ್ನು ಮೀರಿ ಸುರೋತ್ತಮ ತೀರ್ಥರನ್ನು ಬಿಟ್ಟು, ನಾರಾಯಣಾಚಾರ್ಯರನ್ನು ಬಿಟ್ಟು ನಿಮ್ಮ ಮಾತನ್ನು ಕೇಳಬೇಕು ಅಂತನ್ನುವಷ್ಟರ ಮಟ್ಟಿಗೆ ಯೋಗ್ಯತೆ ನಿಮ್ಮಲ್ಲಿ ಇಲ್ಲ. ಆ ಗುರು ಪರಂಪರೆ, ಆ ಗುರುಪೀಠ, ಅವರ ಬಗ್ಗೆ ಅಪಾರವಾದ ಗೌರವ ಇದೆಯಲ್ಲ, ಆ ಗೌರವ ದಿನಕ್ಕೊಂದು ಮಾತುಗಳನ್ನು ಬದಲು ಮಾಡುವಂತಹ ನಿಮ್ಮ ವಿಷಯದಲ್ಲಿ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತನೋ ಎಚ್ಚರ ನಿಮಗೂ ಇರಲಿ. ನಿಮ್ಮ ಅಸ್ತಿತ್ವದ ಪ್ರಶ್ನೆ ಇದೆ. ಹೇಳ್ತಾ ಹೋಗಿ, ಎಷ್ಟೆಷ್ಟು ಅಪವ್ಯಾಖ್ಯಾನ ಮಾಡ್ತೀರಿ ಮಾಡ್ತಾ ಹೋಗಿ, ಜನ ಗಮನಿಸ್ತಾ ಇರ್ತಾರೆ. ಮುಂದೊಂದು ದಿವಸ ನೀವು ಮಾಡುವಂತಹ ಅಬದ್ಧ ಭಾಷಣಗಳು, ನೀವು ಮಾಡುವಂತಹ ಅಪವ್ಯಾಖ್ಯಾನಗಳನ್ನು ನೋಡಿ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಇಂಥ ವ್ಯಕ್ತಿ ಇನ್ನೊಮ್ಮೆ ಈ ಭೂಮಿ ಮೇಲೆ ಹುಟ್ಟಿ ಬರೋದು ಬೇಡ ಅಂತ ಹೇಳಿ ಆ ತರಹದ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದೀರಿ. ಆತ್ಮಾವಲೋಕನವನ್ನು ಮಾಡಿಕೊಳ್ಳಿ, ಒಳ್ಳೆಯ ಜ್ಞಾನವನ್ನು ಪಡೆದು ಸಜ್ಜನರಿಗೆ ಉಪಯೋಗವಾಗುವಂತಹ ಪಾಠ ಪ್ರವಚನ ಮಾಡಿದರೆ ದೇವರ ಗುರುಗಳು ಪ್ರೀತರಾಗ್ತಾರೆ, ವಾದಿರಾಜ ಗುರು ಸಾರ್ವಭೌಮರು ಪ್ರೀತರಾಗ್ತಾರೆ. ಅದನ್ನು ಬಿಟ್ಟು ಅಪವ್ಯಾಖ್ಯಾನ ಮಾಡ್ತಾ ಇದ್ದರೆ ವಾದಿರಾಜ ಗುರು ಸಾರ್ವಭೌಮರ ಆ ಏನು ಕೋಪಾಗ್ನಿ ಇದೆ, ಆ ಕೋಪಾಗ್ನಿಗೆ ನೀವು ತುತ್ತಾಗ್ತೀರಿ ಅಂತನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗೂ ಕಾಲ ಮಿಂಚಿಲ್ಲ, ಬದಲು ಮಾಡಿಕೊಳ್ಳಿ. ನವರಾತ್ರಿಯ ಉತ್ಸವ ನಡೆಯೋದಿದೆ. ಆ ದೇವರ ಅನುಗ್ರಹವನ್ನು, ವೆಂಕಟೇಶ ದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರ ಸದ್ಬುದ್ಧಿಯನ್ನು ಕೊಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.